ಹಾಯ್ ಹೆಲೋ ನಮಸ್ಕಾರ. ನಾನು ಇವತ್ತು ಎರಡೇ ಎರಡು ನಿಮಿಷದಲ್ಲಿ ಬೋ ಕ್ಲಿಪ್ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮುಂಚೆ ನನ್ನ ಹತ್ರ ಒಂದು Rubber band ಇತ್ತು, ಮುಂಚೆ ನಿಮ್ಗೆ ತೋರಿಸಿದ್ದೀನಿ ನೋಡಿ ಆ ರೀತಿ. ಅದಕ್ಕೆ ಹರಡಿದ್ದು ಕ್ಲಾತ್, ನೆಟ್ ಕ್ಲಾತ್. ಸೊ ಅದನ್ನು ರಿಮೂವ್ ಮಾಡಿ ಈ ಥರ ಆ ಕಡೆ ಈ ಕಡೆ ಪರ್ಲಿಟ್ಟು ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ, ಜಸ್ಟ್ ಈ ರೀತಿ ಮತ್ತು ಅಗೇನ್ ಫೋಲ್ಡ್ ಮಾಡಿ. ನಾನು ಅಲ್ಲಿ ಚಿಕ್ಕದಾದ ಒಂದು Rubber band ತೊಗೊಂಡಿದ್ದೀನಿ ನೋಡಿ. ಇದು ಒಂದು ಪ್ಯಾಕೆಟಿಗೆ 100 ಬರುತ್ತೆ, 100 120 ರುಪೀಸ್ ಬೀಳುತ್ತೆ ಅಷ್ಟೇ. ಆ ರಬ್ಬರ್ ಬ್ಯಾಂಡಿಂದ not ಮಾಡಿದ್ದೀನಿ. ಮಾಮೂಲಾಗಿ ಎಲ್ಲರೂ ಥ್ರೆಡ್ಡಿಂದ ಮಾಡ್ತಾರೆ, ನಾನು ಈಸಿ ಅಂಥೇಳಿ ರಬ್ಬರ್ ಬ್ಯಾಂಡಿಂದ ಮಾಡಿದ್ದೀನಿ. ಮತ್ತು ಅದ್ರ ಮೇಲೆ ಈ ಕ್ಲಾತಿಂದ ಮತ್ತೆ ನಾಟ್ ಮಾಡಿದ್ದೀನಿ. ಈಗ ಆ ಗಮ್ಮಿಂದ ಈ ಕ್ಲಿಪ್ಪಿಗೆ ಹಚ್ಚಿದ್ದೀನಿ. ಸಿಂಪಲ್ ಆ್ಯಂಡ್ ಈಸಿ ಆ್ಯಂಡ್ ಎರಡೇ ಎರಡು ನಿಮಿಷದ ಒಳಗಡೆನೇ ಆಗುತ್ತೆ ನೋಡಿ. ಆ ಗಮ್ ಒಣಗೋದೊಂದೇ ತಡ. ಸಿಂಪಲ್ಲಾಗಿ ಈಸಿಯಾಗಿರೋ ಬೋ ಕ್ಲಿಪ್ ರೆಡಿ. ಉಳಿದಿರೋ ಬ್ಯಾಂಡ್ ಇದೆ ಅಲ್ಲ, ಸ್ಪ್ರಿಂಗ್ ಬ್ಯಾಂಡು, ಅದನ್ನು ಬ್ರೆಸ್ಲೆಟ್ ಆಗಿ ಆದರೂ ಯೂಸ್ ಮಾಡಿ, Rubber band ಆಗಿ ಆದರೂ ಯೂಸ್ ಮಾಡಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ like, share, subscribe my channel. Thank you for watching.